Welcome to JK Properties Chitradurga. ಚಳ್ಳಕೆರೆಯಿಂದ 36 kilometre ಲ್ಯಾಂಡಿಗೆ. ನಕಾಶೆ ರೋಡು, ಟಾರ್ ರೋಡಿಂದ 2 ಕಿಲೋಮೀಟ್ರು ಥರ ಬರುತ್ತೆ. ಪುತ್ತೂರ ತಂತಿ ಬೇಲಿ ಇದೆ. 2 ಬೋರು, 2.5 ಇಂಚ್ ನೀರು ಬರ್ತೈತೆ ಒಂದೊಂದು ಬೋರಲ್ಲಿ. 2 ಬೋರು, ಒಂದು TC, drip ಇದೆ. ಇದರಲ್ಲೇನು ಈ ಜಮೀನು ತಗೊಳ್ಳೋರು ಬಂಡವಾಳನೇ ಹಾಕಂಗಿಲ್ಲ ನೋಡಿ. ಪ್ಯೂರ್ ರೆಡ್ ಸಾಯಿಲ್ ನೋಡಿ, ಈ ಥರ ಬರುತ್ತೆ ಲ್ಯಾಂಡ್. ತುಂಬ ಚೆನ್ನಾಗಿದೆ ಲ್ಯಾಂಡ್ ಮಾತ್ರ. ಮತ್ತು ನೀರಿರೋ ಏರಿಯಾ, ನೀರಿಲ್ಲಿ ಯಾವತ್ತೂ ಕಡಿಮೆ ಆಗಲ್ಲ. 150 ಅಡಿಯಿಂದನೇ ನೀರು ಸ್ಟಾರ್ಟ್ ಆಗುತ್ತೆ ಇಲ್ಲಿ. 150 ಅಡಿಯಿಂದ 200 ಅಡಿ 300 ಅಡಿ ಕ್ಲೋಸು, ಹೊಡೆಯೋಕ್ಕಾಗಲ್ಲ. ಬೋರ್ನರೇ ಹೇಳ್ತಾರೆ. ಒಳ್ಳೆ ನೀರಿದೆ ಇಲ್ಲಿ, ತುಂಬ ಚೆನ್ನಾಗೈತೆ ಲ್ಯಾಂಡು. ಜನರಲ್ ಪ್ರಾಪರ್ಟಿ ಆಗಿದೆ ಇದು. ತಗೊಂಡಾರ ಈ ಜಮೀನು ತಗೊಂಡಾರ ಅದೃಷ್ಟವಂತರು ಅಂತ ಹೇಳ್ತೀನಿ ನಾನು. ನಾನು ಇಷ್ಟು ದಿನ ಭಾಳ ವೀಡಿಯೋಗಳು ಮಾಡಿದ್ದೀನಿ, ಆದರೆ ಈ ಜಮೀನು ನನಗೆ ಭಾಳ ತುಂಬ ಇಷ್ಟ ಆಗ್ಬಿಡುತ್ತೆ ನೋಡಿ. ಅಷ್ಟು ಚೆನ್ನಾಗಿದೆ ಲ್ಯಾಂಡ್ ಮಾತ್ರ, ತುಂಬ ಅದ್ಭುತವಾಗಿದೆ. ಈ ಥರ ಬರ್ತೈತೆ ನೋಡಿ. ನೋಡಿ ಈ ಲ್ಯಾಂಡ್ ನೋಡಿ, ಈ ಥರ ಇದೆ ನೋಡಿ. ಎಲ್ಲ ಇದು 8 ತಿಂಗಳು.